ನಮಸ್ಕಾರ. ನೋಡಿ, ನಮ್ಗೆಲ್ಲರಿಗೂ ಒಂದು ಸಂಗಾತಿ ಬೇಕೇ ಬೇಕು. ಯಾರಿಗೆ ಸಂಗಾತಿ ಇಷ್ಟ ಇಲ್ಲ ಹೇಳಿ? ಯಾರಾದರೂ ನಮಗೆ ಒಂದು ಕಂಪನಿ ಇರಲೇಬೇಕು. ಮಾತಾಡೋದಕ್ಕಾಗಿರ್ಬೋದು, ಒಂದು ಆಚೆ ಹೋಗೋದಾಗಿರ್ಬೋದು, ಒಂದು ತಮಾಷೆಯಾಗಿ ನಗಕ್ಕಾಗಿರ್ಬೋದು, ನಮ್ಮ ಸುಖ ದುಃಖ ಎಲ್ಲವನ್ನು ಹಂಚ್ಕೊಳ್ಳಿಕ್ಕೆ ನಮಗೆ ಸಂಗಾತಿ ತುಂಬಾನೇ ತುಂಬ ಮುಖ್ಯ. ಆದರೆ ಕೆಲವು ಸತಿ ಏನಾಗತ್ತಪ್ಪ ಅಂತ ಹೇಳಿದ್ರೆ, ಎಲ್ಲರೂ ಈ ಮದುವೆಲಿ ಅದೃಷ್ಟವಂತರಾಗಿರಲ್ಲ ಅಥವಾ ಒಂದು ಸಂಗಾತಿ ಸಿಗೋದ್ರಲ್ಲಿ ಅದೃಷ್ಟವಾಗಿರಲ್ಲ. ನೋಡಿ, ಮದುವೆ ಅನ್ನೋದು ಒಂದು ಅದ್ಭುತವಾದ ಒಂದು ಸಂಸ್ಥೆ. ಯಾಕಪ್ಪ ಅಂತ ಹೇಳಿದ್ರೆ, ನನ್ನ ದೈಹಿಕ ಸುಖಕ್ಕಾಗಿ, ಮಾನಸಿಕ ಸುಖಕ್ಕಾಗಿ, ಅಥವಾ ಕೆಲವೊಮ್ಮೆ ಆರ್ಥಿಕ ಡಿಪೆಂಡೆನ್ಸಿಗಾಗಿರ್ಬೋದು, ಅಥವಾ ಒಂದು ಸಮಾಜದಲ್ಲಿ ಒಬ್ಬರಿಗೆ ಮದುವೆ ಆಗಿದೆ ಅಂತ ಹೇಳಿದ್ರೆ ಆ ಸಮಾಜ ಅವರನ್ನ ನೋಡೋದೇ ಬೇರೆ. ಅಥವಾ ಒಂದು ಎಸ್ಪೆಷಲಿ ಒಂದು ಹೆಣ್ಮಗುವಿಗೆ ಸಮಾಜದಲ್ಲಿ ಹೇಗಪ್ಪ ಇರುತ್ತೆ ಅಂತ ಹೇಳಿದ್ರೆ, ಆ ಹೆಣ್ಮಗುಗೆ ಮದುವೆ ಆಗಿದೆ ಅಂತ ಹೇಳಿದ್ರೆ ಆ ತೂಕನೇ ಬೇರೆ ಆಗಿರುತ್ತೆ. ಆದ್ರೆ ಈಗ ಏನಾಗ್ತಿದೆ ಅಂತ ಹೇಳಿದ್ರೆ, ವಿಪರ್ಯಾಸ ಅಂತ ಹೇಳಿದ್ರೆ, ಅತಿ ಹೆಚ್ಚಿನ ಡಿವೋರ್ಸ್ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ. ಯಾಕೆ ಮೊದಲಿಗಿಂತ ಈಗ ಡಿವೋರ್ಸ್ ರೇಟ್ ಜಾಸ್ತಿ ಆಗ್ತಾ ಇದೆ? ಯಾಕೆ ಜನ ಸಂಬಂಧದ ಬೆಲೆಯನ್ನ ಕಳ್ಕೊತಾ ಇದ್ದಾರೆ? ಸಣ್ಣ ಸಣ್ಣ ವಿಷಯಕ್ಕೂ ಯಾಕೆ ಡಿವೋರ್ಸ್ ಮೊರೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವತ್ತಿನ ಟಾಪಿಕ್ ಅಲ್ಲಿ ನಾನು ಮಾತಾಡ್ತಾ ಹೋಗ್ತೀನಿ. ಎಷ್ಟೋ ಸತಿ ನಮ್ಮಪ್ಪ ಅಮ್ಮ ಹೇಳೋದ್ ಕೇಳಿದ್ವಿ, ನಮ್ಮ ಅಜ್ಜಿ ತಾತ ಹೇಳೋದ್ ಕೇಳಿದ್ವಿ, ಅವರ ಮದುವೆ ಇವತ್ತು ಕೂಡ 40 ವರ್ಷ 50 ವರ್ಷ ಸಂಭ್ರಮಾಚರಣೆ ಮಾಡ್ತಾ ಇರ್ತಾರೆ. ಅಥವಾ ನಮ್ಮ ತಂದೆ ತಾಯಿಗಳು ಎಷ್ಟೇ ಜಗಳ ಆಡಿದ್ರು ಕೂಡ ಡಿವೋರ್ಸ್ ಅನ್ನೋ ಪದ ತಪ್ಪಿ ಕೂಡ ಬಾಯಲ್ಲಿ ಬರ್ತಾ ಇರಲಿಲ್ಲ. ಹಾಗಿದ್ರೆ ಈಗಿನ ಜನರೇಷನ್ ಯಾಕೆ ಡಿವೋರ್ಸ್ ಮೊರೆ ಹೋಗ್ತಾ ಇದೆ, ಅವರು ಸೈಕಾಲಜಿಕಲಿ ಏನನ್ನ ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅದಕ್ಕೆ ಮೇನ್ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಡಿಜಿಟಲ್ ಎವಲ್ಯೂಷನ್. ಹೌದು, ಏನಪ್ಪಾ ಆಗ್ತಿದೆ ಅಂತ ಹೇಳಿದ್ರೆ, ಮೊದಲಾಗಿ ನೋಡಿ, ಯಾವುದೇ ಒಂದು ಸಂಬಂಧದ ಶುರು ಏನಪ್ಪಾ ಅಂತ ಹೇಳಿದ್ರೆ ಅಟ್ರಾಕ್ಷನ್. ಎಲ್ಲರಿಗೂ, ನಮ್ಮೆಲ್ರಿಗೂ ಅಟ್ರಾಕ್ಷನ್ ಆಗೇ ಆಗತ್ತೆ. ಎಲ್ಲರಿಗೂ ಚೆನ್ನಾಗಿರೋ ವಸ್ತುವನ್ನ ತಗೋಬೇಕು, ಚೆನ್ನಾಗಿರೋ ವಸ್ತು ಜೊತೆ ಇರಬೇಕು ಅನ್ನೋದು ಇದ್ದೇ ಇರುತ್ತೆ. ಈಗ ಏನಾಗಿದೆ ಅಂತ ಹೇಳಿದ್ರೆ, ನಮ್ಗೆ ಡಿಸ್ಟ್ರಾಕ್ಷನ್ ಅನ್ನೋದು ತುಂಬಾನೇ ತುಂಬಾ ಆಗೋಗಿದೆ. ಈಗಲೇ ನೋಡಿ, ಮೊದ್ಲಿನ ಕೆಮಿಸ್ಟ್ರಿ ಕಡಿಮೆ ಆಗ್ತಾ ಇದೆ. ಮೊದ್ಲಾದ್ರೆ ಏನಾಗೋದು ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿಯನ್ನ ತುಂಬಾನೇ ಕಷ್ಟಪಟ್ಟು ಕನ್ವಿನ್ಸ್ ಮಾಡಬೇಕು, ಒಂದು ಆಚೆ ಒಂದು ಕಾಫಿ ಡೇಟ್ ಕರೀಲಿಕ್ಕೂ ಒಂಥರ ಮುಜುಗರ ಪಟ್ಕೋತಾ ಇದ್ವಿ, ಅಥವಾ ಅವ್ರನ್ನ ನೋಡಿದಾಗೆಲ್ಲ ಕ್ರಶನ್ನ ನೋಡಿದಾಗ ಒಂದು ಸ್ಪೆಷಲ್ ಫೀಲಿಂಗ್ ಇರ್ತಾ ಇತ್ತು, ಇದೆಲ್ಲವೂ ಇರ್ತಿತ್ತು. ಆದ್ರೆ ಈಗ ಈ ಡೇಟಿಂಗ್ ಕಲ್ಚರ್ ಬಂದು ಎಲ್ಲವೂ ಬದಲಾಗ್ಬಿಟ್ಟಿದೆ. ಲೆಫ್ಟ್ ಅನ್ನ ಸ್ವೈಪ್ ಮಾಡಿದ್ರೆ ಅವರನ್ನ ರಿಜೆಕ್ಟ್ ಮಾಡೋದು, ಅಥವಾ ರೈಟ್ ಅನ್ನ ಸ್ವೈಪ್ ಮಾಡಿದ್ರೆ ಅವರನ್ನ ಅಕ್ಸೆಪ್ಟ್ ಮಾಡೋದು, ಹೀಗೆ ಬೆರಳ ತುದಿಯಲ್ಲಿ ಸಂಬಂಧಗಳು ಶುರು ಆಗ್ತಿದೆ, ಬೆರಳ ತುದಿಯಲ್ಲಿ ಸಂಬಂಧಗಳು ಎಂಡ್ ಆಗ್ತಾ ಹೋಗ್ತಾ ಇದೆ. ಆದ್ರೆ ಈಗ ಏನಾಗ್ತಿದೆ ಅಂತ ಹೇಳಿದ್ರೆ, ಸಂಬಂಧಗಳ ಮೌಲ್ಯತೆಯನ್ನ ಕಳ್ಕೊತಾ ಇದೀವಿ. ನಾನು ಒಂದು ಹಳೆ ಸಂಚಿಕೆಯಲ್ಲಿ ಹೇಳಿದೆ, ನಾವು ಯಾವುದೋ ಒಂದು ಹೊಸ ವ್ಯಕ್ತಿಯನ್ನ ಮೀಟ್ ಮಾಡಿರೋದಾಗಿರ್ಬೋದು, ನಾವು ಸುಮ್ಮನೆ ಟೈಮ್ ಪಾಸಿಗೆ ಆ ಸಂಬಂಧ ಇಟ್ಕೊಳ್ಳೋಣ ಅಂತ ಇಟ್ಕೊಡ್ತೀವಿ ಅಂತ ಇಟ್ಕೊಳ್ಳೋಣ. ಆದ್ರೆ ನಮಗೆ ಗೊತ್ತಿಲ್ಲದ ಹಾಗೆ ನಮಗೆ ಒಂದು ಎಮೋಷ್ನಲ್ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ, ಫಿಸಿಕಲ್ ಇನ್ವೆಸ್ಟ್ಮೆಂಟ್ ಆಗಿರುತ್ತೆ, ಸಮ್ಟೈಮ್ಸ್ ಫೈನಾನ್ಷಿಯಲ್ ಇನ್ವೆಸ್ಟ್ಮೆಂಟ್ಗಳನ್ನು ಕೂಡ ಮಾಡಿರ್ತೀವಿ. ಹಾಗೆ ಆ ಸಂಬಂಧವನ್ನ ಬಿಡ್ತಾ ಹೋದಂಗೆ ನಮ್ಮ ಎನರ್ಜಿ ಎಷ್ಟು ಡಿಪ್ಲೀಟ್ ಆಗ್ತಾ ಹೋಗುತ್ತೆ. ಪ್ರತಿ ಸತಿ ನಾವು ಒಂದು ಬ್ರೋಕನ್ ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ ಪ್ರೀತಿ ಮೇಲೆ ನಂಬಿಕೆಯನ್ನ ಕಳ್ಕೊತಾ ಹೋಗ್ತೀವಿ. ನೋಡಿ, ಪ್ರೀತಿ ಅನ್ನೋದು ಯೂನಿವರ್ಸಲ್ ಲ್ಯಾಂಗ್ವೇಜ್. ಯಾಕಂತ ಹೇಳಿದ್ರೆ ನೋಡಿ, ಯಾರಿಗೆ ಪ್ರೀತಿ ಬೇಡ ಹೇಳಿ ಅಲ್ವಾ? ನಮಗೆಲ್ಲರೂ ನಾವು ಬೆಳೆದಿರೋದೇ ತಾಯಿ ಪ್ರೀತಿಯಿಂದ, ತಂದೆ ಪ್ರೀತಿಯಿಂದ, ಪ್ರಕೃತಿ ನಮ್ಮನ್ನ ಪ್ರೀತಿಸುತ್ತೆ, ನಮಗೊಂದು ಪ್ರಾಣಿ ಕೂಡ ನಮ್ಮ ಹತ್ರ ಏನನ್ನು ಕೇಳುತ್ತೆ ಅಂತ ಹೇಳಿದ್ರೆ ಪ್ರೀತಿಯನ್ನ. ಪ್ರೀತಿ ಅನ್ನೋದು ಎಲ್ಲ ಮನುಷ್ಯನಿಗೂ ಬೇಕಾಗತ್ತೆ, ಎಲ್ಲರಿಗೂ ಬೇಕಾಗತ್ತೆ. ಒಂದು ಎಕ್ಸಾಂಪಲು, ಎರಡು ಗಿಡ ಇಟ್ಕೊಳ್ಳಿ. ಒಂದು ಗಿಡಕ್ಕೆ ತುಂಬ ಪ್ರೀತಿಯಿಂದ ನೀರು ಹಾಕ್ತಾ ಹೋಗಿ, ಇನ್ನೊಂದು ಗಿಡಕ್ಕೆ ಬೈಯೋದಾಗಿರ್ಬೋದು ಅಥವಾ ಏನೋ ಒಂದು ಅವಾಚ್ಯ ಶಬ್ದಗಳಲ್ಲಿ ಮಾತಾಡಿ ಅದಕ್ಕೆ ನೀರು ಹಾಕ್ತಾ ಹೋಗಿ. ಈ ಗಿಡ ಎಷ್ಟು ಬೇಗ ಸಾಯುತ್ತೆ, ನೀವು ಪ್ರೀತಿ ಕೊಡ್ತಕ್ಕಂತಹ ಗಿಡ ಎಷ್ಟು ಚೆನ್ನಾಗಿ ಬ್ಲೂಮ್ ಆಗುತ್ತೆ ಅನ್ನೋದನ್ನ ನೋಡಿ. ಹಾಗೆ ಸಂಬಂಧಕ್ಕೆ ಕಾನ್ಸ್ಟೆಂಟ್ ಎಫರ್ಟ್ ಬೇಕು. ನಿಮ್ಮ ಸಂಗಾತಿಯನ್ನ ಮದುವೆ ಆಗುವಾಗ ಎಷ್ಟು ನಾವು ಪ್ರೀತಿಸ್ತಾ ಹೋಗ್ತೀವಿ, ಮದುವೆ ಆದ್ಮೇಲೆ ಕೂಡ ಅದೇ ಪ್ರೀತಿ ಕಾಳಜಿಯನ್ನು ನಾವು ನೋಡ್ಕೋತಾ ಹೋಗ್ಬೇಕು. ನಮ್ಮ ದೇಹನೇ ತಗೊಳ್ಳಿ, ಒಂದು ವಾರ ನೀವು ಏನ್ ಬೇಕೋ ಅದನ್ನ ತಿನ್ಬಿಡಿ, ಏನ್ ಬೇಕೋ ಅದನ್ನ ಕುಡಿದ್ಬಿಡಿ, ಹೇಗೆ ದೇಹ ಚೇಂಜ್ ಆಗ್ಬಿಡುತ್ತೆ. ಹಾಗೆ ಸಂಬಂಧ ಕೂಡ ಅಷ್ಟೇ, ನೀವು ಯಾವಾಗ ಅದನ್ನ ಗ್ರ್ಯಾಂಟೆಡ್ ಆಗಿ ತಗೋತೀರಾ ಆ ಸಂಬಂಧ ಕಳ್ಸ್ಕೊತಾ ಹೋಗುತ್ತೆ. ಹೀಗಾಗಿ ಏನಾಗಿದೆಯಪ್ಪ ಅಂತ ಹೇಳಿದ್ರೆ ನಮಗೆ ಡಿಸ್ಟ್ರಾಕ್ಷನ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆ, ಸಂಬಂಧಗಳು ಬೆರಳು ತುದಿಯಲ್ಲಿ ಬರ್ತಾ ಇದೆ. ನಾವು ಯಾರಾದ್ರೂ ನಮ್ಮನ್ನ ಅವಮಾನ ಮಾಡಿದ್ರೆ, ನಮ್ಮನ್ನ ಪ್ರೀತಿಯಿಂದ ಪ್ರೀತಿಯಿಂದ ನೋಡ್ಕೊಳ್ದೇ ಇದ್ದಾಗ ನಮಗೆ ಎಲ್ಲೋ ಒಂದ್ ಕಡೆ ಮನಸ್ಸು ಬೇರೆ ಕಡೆ ವಾಲುತ್ತೆ. ಮತ್ತೆ ಒಂದು ನಿಜ ಹೇಳ್ತೀನಿ ರೀ, ಒಂದು ತಂದೆ ಒಂದು ಮಗಳ ಮದ್ವೆ ಮಾಡ್ತಿದ್ದಾನೆ ಅಥವಾ ತಂದೆ ಒಬ್ಬ ಮಗನ ಮದ್ವೆ ಮಾಡ್ತಿದ್ದಾನೆ ಅಂತ ಹೇಳಿದ್ರೆ ಅವರ ಲೈಫ್ ಟೈಮ್ ಸೇವಿಂಗ್ಸ್ ಅನ್ನ ಹಾಕಿ ಆ ಮದ್ವೆ ಮಾಡಿರ್ತಾರೆ. ಯಾರು ಮದ್ವೆಯನ್ನ ಆಗ್ಬೇಕಾದ್ರೆ ಡಿವೋರ್ಸ್ ತಗೋಬೇಕು ಅಂತ ಮದ್ವೆ ಆಗಲ್ಲ. ಯಾರಾದ್ರೂ ಡಿವೋರ್ಸ್ ತಗೋಬೇಕು, ನಂಗೆ ಡಿವೋರ್ಸ್ ತಗೊಳ್ಳೋದು ಇಷ್ಟ, ಅದಕ್ಕಾಗಿ ನಾನು ಮದ್ವೆ ಆಗ್ತೀನಿ ಅಂತ ಯಾರು ಆಗ್ತಾರ? ಎಷ್ಟು ಜನನ ಕರೆದು ಊಟ ಹಾಕಿರ್ತೀವಿ, ಎಷ್ಟು ಹೇಳ್ತಾರೆ, ಕೋಟ್ಯಾಂತರ ದೇವತೆಗಳು ಬಂದು ಮದ್ವೆಯಲ್ಲಿ ಆಶೀರ್ವಾದ ಮಾಡ್ತಾರಂತೆ. ಅಂತ ಮದ್ವೆನ ಮುರ್ಕೋಬೇಕು ಅಂತ ಹೇಳಿದ್ರೆ ಆ ಗಂಡ ಹೆಂಡತಿಗೆ ಗೊತ್ತಿರುತ್ತೆ ಅವರಿಬ್ರು ಏನನ್ನ ಕಷ್ಟವನ್ನ ಅನುಭವಿಸಿರ್ತಾರಂತ. ಸಮಾಜವಾಗಿ ನಾವು ಎಷ್ಟೋ ಸತಿ ನಾವು ಎಷ್ಟೋ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತೀವಿ, ಒಂದು ಹೆಣ್ಣು ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡ್ತೀವಿ, ಒಂದು ಗಂಡು ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡ್ತೀವಿ. ಅವನು ದುಡಿಯೋ ಯೋಗ್ಯತೆ ಇರಲಿಲ್ಲ, ಅವ್ನ ಹೆಂಡತಿನಲ್ಲಿ ನೋಡ್ಕೋತಾಳೆ, ಅವಳು ಯಾರನ್ನೂ ನೋಡ್ಕೊಂಡಿರ್ಬೋದು, ಹೀಗೆಲ್ಲ ಕೆಟ್ಟ ಕೆಟ್ಟದಾಗಿ ಮಾತಾಡ್ತೀವಿ. ನಿಜವಾಗ್ಲೂ ಅವ್ರಿಗೆ ಅನುಭವಿಸ್ತಾ ಇರ್ತಕ್ಕಂತಹ ಕಷ್ಟ ನಮ್ಗೆ ಗೊತ್ತಾ ಅಂತ ಯಾವುದೋ ಒಂದು ಹೆಣ್ಮಗು ಅಲ್ಲಿ ಕೂತ್ಕೊಂಡು ಆ ಶಾಪ ಹಾಕೋದು ನಮಗೆ ಒಳ್ಳೇದಾಗತ್ತಾ? ಹಾಗಾಗಿ ನಾವು ಸಮಾಜವಾಗಿ ಏನನ್ನ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ನಾವು ಅವರನ್ನ ಅವರ ರೀತಿಯಲ್ಲಿ ಇರ್ಲಿಕ್ಕೆ ಬಿಡ್ಬೇಕು. ನಾವು ಯಾರೂ ಅಲ್ಲ ರೀ, ನಾವು ಹೋಗ್ಬಿಟ್ಟು ಒಂದಿನ ಅವ್ರ ಕಷ್ಟ ಇದ್ದಾಗ ನಾವು ಹೋಗೋರ್ಗೊಂದು ದಿನ ಊಟ ಹಾಕಿದೇವ, ಅಥವಾ ಹೆಣ್ಮಗು ಕಷ್ಟ ಪಡ್ಬೇಕಾದ್ರೆ ಹೋಗಿ ಸಮಾಧಾನ ಮಾಡಿದೇವ, ಅಥವಾ ಆ ಗಂಡು ಹುಡುಗಂಗೆ ಏನಾಗಿರುತ್ತೋ ಆ ಮದ್ವೆಯಲ್ಲಿ ಗೊತ್ತಿರಲ್ಲ ಅಲ್ವಾ, ಅವನ ಕಷ್ಟನ ನಾವು ಸಹಿಸ್ಕೊಂಡಿರ್ತೀವ. ಇಲ್ಲಿ ಕೂತ್ಕೊಂಡು ನಾವೇನೋ ಒಂದು ಕಮೆಂಟ್ ಹಾಕೋದಾಗಿರ್ಬೋದು, ಕೆಟ್ಟದಾಗಿ ಮಾತಾಡೋದಾಗಿರ್ಬೋದು, ತುಂಬಾ ಅಂದ್ರೆ ತುಂಬಾ ಸುಲಭ ಆಗಿರುತ್ತೆ. ಆದ್ರೆ ಒಂದು ಗಂಡ ಹೆಂಡತಿಗೆ ಗೊತ್ತಿರುತ್ತೆ ನೋಡಿ, ಅವರು ಒಬ್ರನ್ನೊಬ್ರು ಎಷ್ಟು ಪ್ರೀತಿ ಮಾಡಿ ಮದುವೆ ಆಗಿರ್ತಾರೆ, ಯಾರೇ ಆಗಿರ್ಲಿ ಅಲ್ವಾ. ಒಂದು ಒಟ್ಟಿಗೆ ಕೆಲಸ ಮಾಡ್ತಾ ಇರೋದಾಗಿರ್ಬೋದು, ಅಥವಾ ಎಲ್ಲೋ ಒಂದು ಮೀಟ್ ಮಾಡಿರ್ತಾರೆ, ಎಷ್ಟು ಮೆಮೊರೀಸನ್ನ ಕ್ರಿಯೇಟ್ ಮಾಡಿರ್ತಾರೆ. ನಾವೇನೋ ಬ್ರೇಕಪ್ ಅಂತ ಹೇಳ್ಬಿಡ್ತೀವಿ, ನಾವು ಒಂದು ಬ್ರೇಕಪ್ ಆಗ್ಬೇಕಾದ್ರೆ, ಒಂದು ಡಿವೋರ್ಸ್ ಆಗ್ಬೇಕಾದ್ರೆ ಆ ವ್ಯಕ್ತಿ ಮೇಲೆ ಎಷ್ಟು ದ್ವೇಷ ನಮಗೆ ಬಂದಿರುತ್ತೆ. ನಾವು ಪ್ರೀತಿ ಮಾಡ್ತಕ್ಕಂತಹ ವ್ಯಕ್ತಿನ ಬಿಡಬೇಕು ಅಂತ ಹೇಳಿದ್ರೆ, ಆದ್ರೆ ಅಷ್ಟು ಸುಲಭ ಅಲ್ಲ ಒಂದು ವ್ಯಕ್ತಿಯನ್ನ ಮರೆಯೋದು. ಎಷ್ಟೋ ಜಾಗಗಳಿಗೆ ನಾವು ಒಟ್ಟಿಗೆ ಹೋಗಿರ್ತೀವಿ, ಎಷ್ಟೋ ಒಂದು ವಿಷಯಗಳನ್ನ ಹಂಚ್ಕೊಂಡಿರ್ತೀವಿ, ದೈಹಿಕವಾಗಿ ಹಂಚ್ಕೊಂಡಿರ್ತೀವಿ, ಮಾನಸಿಕವಾಗಿ ಹಂಚ್ಕೊಂಡಿರ್ತೀವಿ, ಎಷ್ಟೋ ನಮ್ಮ ಸೇವಿಂಗ್ಸ್ ಅನ್ನ ಕೊಟ್ಟಿರ್ತೀವಿ. ಅವರ ಖುಷಿಯಲ್ಲಿ ನಮ್ಮ ಖುಷಿಯನ್ನ ನಾವು ನೋಡ್ತಾ ಇರ್ತೀವಿ. ಅವ್ರು ಒಳ್ಳೆ ಬಟ್ಟೆ ಹಾಕೊಂಡ್ರೆ ನಮ್ಮ ಖುಷಿ, ಅವ್ರು ಒಳ್ಳೆ ಊಟ ತಿಂದ್ರೆ ನಮ್ಮ ಖುಷಿ ಆಗುತ್ತೆ, ಅವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ಈ ತರ ಎಲ್ಲ ಒಂದು ಅಟ್ಯಾಚ್ಮೆಂಟ್ ಇದ್ದೇ ಇರುತ್ತೆ. ಆದ್ರೆ ಅದೆಲ್ಲವನ್ನು ಕಳಚಿ ನಾನು ಆ ವ್ಯಕ್ತಿಯಿಂದ ದೂರ ಆಗ್ಬೇಕು ಅಂತ ಹೇಳಿದ್ರೆ ಅವರ ಮನ್ಸು ಎಷ್ಟು ಒಡೆದಿರುತ್ತೆ ಅಲ್ವಾ. ಎಷ್ಟೋ ಸತಿ ನಾವು ಹೇಳ್ಕೊತೀವಿ, ನೋಡಿ, ನಮ್ಮ ಕಾಲದಲ್ಲಿ ಹಾಗಿರ್ಲಿಲ್ಲ ಅಂತ ಎಷ್ಟು ಜನ ಹೆಣ್ಮಕ್ಳು ಸಂಸಾರ ಮಾಡೋಕ್ಕಾಗದೆ ಸಮಾಜ ಅಂಜಿ ಸೂಸೈಡ್ ಮಾಡ್ಕೊಳ್ಳೋದನ್ನ ನಾವು ನೋಡಿದ್ವಿ. ಎಷ್ಟೋ ಜನ ಗಂಡ್ಮಕ್ಳು ಕೂಡ ಸೂಸೈಡನ್ನು ಮಾಡ್ಕೊಳ್ಳೋದನ್ನ ನಾವು ನೋಡಿದ್ದೀವಿ. ಹಾಗಾಗಿ ನಾವು ಒಂದು ಸಮಾಜ ಹೇಗಿರ್ಬೇಕಪ್ಪ ಅಂತ ಹೇಳಿದ್ರೆ ಅವರನ್ನ ಅವರ ರೀತಿಯಾಗಿರ್ಲಿಕ್ಕೆ ಬಿಡಬೇಕು. ಯಾವತ್ತೂ ನಾವು ಯಾರನ್ನು ಜಡ್ಜ್ ಮಾಡ್ಲಿಕ್ಕೆ ಹೋಗ್ಬಾರ್ದು ಅಲ್ವಾ? ಯಾರೇ ಆಗಿರ್ಲಿ ಅವರ ಜೀವನದಲ್ಲಿ ಯಾವ ಪರಿಸ್ಥಿತಿಯಲ್ಲಿ ಇರ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ. ಇಲ್ಲಿ ಕೂತ್ಕೊಂಡು ನಾವು ಮಾತಾಡೋದು ತುಂಬಾನೇ ಸುಲಭ. ಹಾಗಾಗಿ ಡಿವೋರ್ಸ್ ಅಂತ ಹೇಳಿದ್ರೆ ಬರೀ ಅವರಲ್ಲಿ ಏನೋ ತಪ್ಪಿದೆ, ಅವರಲ್ಲಿ ಏನೋ ಒಂದು ಉಳುಕಿದೆ, ಅವ್ರಿಗೆ ಬದುಕೋ ಯೋಗ್ಯತೆ ಇಲ್ಲ ಅಂತಲ್ಲ. ಡಿವೋರ್ಸ್ ತಗೋತಾ ಇದ್ದಾರೆ ಅಂತ ಹೇಳಿದ್ರೆ ಅವರು ಸಮಾಜದಲ್ಲಿ ಕಮ್ಮಿ ಅಂತಲ್ವಾ, ಅಥವಾ ಅವರಿಗೆ ಇನ್ನೊಂದು ವ್ಯಕ್ತಿ ಜೊತೆ ಬದುಕೋಕ್ಕೆ ಯೋಗ್ಯತೆ ಇಲ್ಲ ಅಂತಲ್ಲ. ಅವ್ರು ಪಟ್ಟಿರೋ ಕಷ್ಟ ಅವರಿಗೆ ಗೊತ್ತಿರುತ್ತೆ. ಯಾಕಂತ ಹೇಳಿದ್ರೆ ಅಂತಹ ಒಂದು ನಿರ್ಧಾರವನ್ನು ಅವರು ತಗೋಬೇಕಾದ್ರೆ ಎಷ್ಟೋ ಒಂದು ಅವ್ರ ಮನಸ್ಸಿಗೆ ನೋವಾಗಿರ್ತಕ್ಕಂಥ ವಿಷಯಗಳಿರುತ್ತೆ, ಎಷ್ಟೊಂದು ದುಃಖವನ್ನು ಅನುಭವಿಸಿರ್ತಾರೆ, ಎಷ್ಟೊಂದು ಅಬ್ಯೂಸನ್ನು ಅನುಭವಿಸಿರ್ತಾರೆ. ಹಾಗಾಗಿ ನಾವೊಂದು ಉನ್ನತವಾದ ಒಂದು ಸಮಾಜವನ್ನು ಕಟ್ಟೋಣ. ಯಾರೇ ಆಗಿರಲಿ, ಯಾರ ಲೈಫಲ್ಲಿ ಏನಾಗಿರುತ್ತೆ ನಮ್ಗೆ ಗೊತ್ತಿರಲ್ಲ ಅಲ್ವಾ? ಎಷ್ಟೋ ಸತಿ ನಾವು ಅನ್ಕೋತೀವಿ, ಓ ಹೀಗೆ ಅವ್ರು ಹಾಗೆ ಅಂತ ಹೇಳಿ ಜಡ್ಜ್ ಮಾಡೋದು ತುಂಬಾನೇ ಈಸಿ. ಆದರೆ ಅವರ ಪರಿಸ್ಥಿತಿಯಲ್ಲಿ ನಿಂತ್ಕೊಂಡು ಯೋಚನೆ ಮಾಡೋದು ತುಂಬಾನೇ ಕಷ್ಟ ಆಗಿರುತ್ತೆ. ಹಾಗಾಗಿ ನಾವು ಯಾರನ್ನೂ ಜಡ್ಜ್ ಮಾಡೋದು ಬೇಡ. ನೋಡಿ, ಡಿವೋರ್ಸ್ ಅಂತ ಹೇಳಿದ್ರೆ ಬರೀ ಆ ವ್ಯಕ್ತಿಯಿಂದ ಡಿವೋರ್ಸ್ ಅಲ್ಲ, ಆ ಶೇಮಿಂದ ಡಿವೋರ್ಸ್ ತಗೊಳ್ಬೇಕು. ಸೆಲ್ಫ್ ರೆಸ್ಪೆಕ್ಟ್ ಎಲ್ಲಿ ನಮಗೆ ಡಿಸ್ರೆಸ್ಪೆಕ್ಟ್ ಆಗಿತ್ತೋ ಅಥವಾ ಎಲ್ಲಿ ನಮಗೆ ಅಬ್ಯೂಸ್ ಆಗಿತ್ತೋ ಅದಕ್ಕೆ ನೋವನ್ನು ಹೇಳ್ತಾ ಇದ್ದಾರೆ. So it is also form of self respect. ಅದನ್ನು ನಾವು ರೆಸ್ಪೆಕ್ಟ್ ಮಾಡಿಕೊಂಡು ಬೇರೆಯವರ ಜೀವನದಲ್ಲಿ ಇಂಟರ್ಫಿಯರ್ ಆಗೋದಾಗಿರ್ಬೋದು, ಯಾಕೆ ಹೀಗಾಗ್ತಿದೆ ಏನಾಗ್ತಿದೆ ಅನ್ನೋದು ಗೊತ್ತಿರಲ್ಲ ಅಲ್ವಾ? ಸೊ ಆ ಟೈಮಲ್ಲಿ ಒಂದು ಸಮಾಜವಾಗಿ ನಾವು ಅವರಿಗೆ ಸಪೋರ್ಟ್ ಮಾಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಒಂದು ಕನಸಾಗಿರುತ್ತೆ ಒಬ್ಬರಿಗೆ ಮದುವೆ. ಅದರಲ್ಲೂ ತಂದೆ ತಾಯಿಗಳು ಅವರ ಲೈಫ್ ಟೈಮ್ ಇನ್ವೆಸ್ಟ್ಮೆಂಟನ್ನು ಮಾಡಿ ಒಂದು ಮದುವೆಯನ್ನು ಮಾಡಿರ್ತಾರೆ. ನಮ್ಮ ರಿಲೇಟಿವ್ಸಲ್ಲೋ ನಮ್ಮ ಫ್ರೆಂಡ್ಸಲ್ಲೋ ಯಾರೋ ಇದ್ರ ಈ ನೋವನ್ನು ಅನುಭವಿಸ್ತಾ ಇದ್ರೆ ಒಂದು ಒಳ್ಳೆ ಆಪ್ತ ಸಮಾಲೋಚಕರಾಗಿ ನೀವು ಅವ್ರಿಗೆ ಕೌನ್ಸಿಲನ್ನು ಮಾಡಿ ಒಂದು ಹೆಲ್ಪ್ ಬೇಕಾದರೆ ಕೈ ಚಾಚಿ, ಅದು ಬಿಟ್ಟು ನಾವು ಹೋಗಿ ಮಾತಾಡೋದಾಗಿರ್ಬೋದು, ಅಥವಾ ನಮ್ಮ ಫ್ಯಾಮಿಲಿಯಲ್ಲಿ ಎಷ್ಟೋ ಸತಿ ಗಾಸಿಪ್ ಮಾಡ್ತಾ ಇರ್ತೀವಿ, ಯೋಗ್ಯತೆ ಇಲ್ಲ, ಹಾಗಿಲ್ಲ ಹೀಗಿಲ್ಲ ಅಂತ. ಆದರೆ ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ ಅಲ್ವಾ? ಹಾಗಾಗಿ ನಾವು ಒಂದು ಉನ್ನತವಾದ ಒಂದು ಸಮಾಜವನ್ನು ಕಟ್ಟೋಣ. ಯಾರ ಬಗ್ಗೆ ಕೂಡ ಜಡ್ಜ್ ಮಾಡೋದು ಬೇಡ. ಒಂದು ನಮ್ಮ ಹೇಗಿರಬೇಕು ಅಂತ ಹೇಳಿದ್ರೆ ಮುಂದೆ ನಮ್ಮ ಮಕ್ಕಳಾಗಿರ್ಬೋದು, ಯಾರೇ ಆಗಿರಲಿ, ನಮಗೆ ಖುಷಿ ಆಗಬೇಕು, ನೋಡಪ್ಪ ಇಂಥ ಸಮಾಜದಲ್ಲಿ ನಾವು ಇದೀವಿ ಅನ್ನೋದು. ಹಾಗಾಗಿ ಉನ್ನತವಾದ ಒಂದು ಸಮಾಜ ಹೇಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರೆ ಇವತ್ತು ನಾನು ಬದಲಾವಣೆ ಆದರೆ ಮಾತ್ರ ಆ ಉನ್ನತವಾದ ಒಂದು ಸಮಾಜವನ್ನು ಕಟ್ಟೋಕ್ಕೆ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸಿದ್ದೀನಿ. ಧನ್ಯವಾದಗಳು.